ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಬಾರದಿರೋದ್ರಿಂದ ಒಳ ಹಾಗೂ ಹೊರ ರೋಗಿಗಳು ಪರದಾಡುವಂತಾಗಿದ್ದು, ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ನಾಲತವಾಡ ಸಮುದಾಯ ಆಸ್ಪತ್ರೆಗೆ ವಿಶಾಲವಾದ ಕಟ್ಟಡ, ರಕ್ತ ಪರೀಕ್ಷೆ ಘಟಕ, ಎಕ್ಸ್ರೇ ಘಟಕ ಸೇರಿದಂತೆ ಎಲ್ಲ ರೀತಿಯ ವ್ಯವಸ್ಥೆಯೊಂದಿಗೆ ಆರು ವೈದ್ಯರು ಸಿಬ್ಬಂದಿ ಇದ್ದಾರೆ. ಆದರೆ ವೈದ್ಯರು ಸೇರಿ ದಂತ ಸಿಬ್ಬಂದಿ ಸೂಕ್ತ ಸಮಯಕ್ಕೆ ಆಸ್ಪತ್ರೆಗೆ ಬಾರದೆ ಸುತ್ತಮುತ್ತಲ ಗ್ರಾಮಗಳಿಂದ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ಬರುವ ರೋಗಿಗಳು ಗಂಟೆಗಟ್ಟಲೆ ಕಾಯುವಂತಾಗಿದೆ. ಮುಖ್ಯವಾಗಿ ಬಿಪಿ ಶುಗರ್ಗೆ ಸಂಬಂಧಿಸಿದಂತೆ ರಕ್ತ ಪರೀಕ್ಷೆ ಮಾಡುವ ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಬರೋದಿಲ್ಲ. ವಾರಕ್ಕೆ ಮೂರ್ನಾಲ್ಕು ದಿನ ಬರೋದೇ ಇಲ್ಲ ಅಂತ ರೋಗಿಗಳು ದೂರಿದ್ದಾರೆ. ಬಂದರೂ ಸಹ ಹನ್ನೊಂದು ನಲವತ್ತೈದರ ನಂತರದಲ್ಲಿ ಕೆಲಸಕ್ಕೆ ಹಾಜರಾಗ್ತಾರೆ. ರೋಗಿಗಳೆಲ್ಲ ಬೆಳಿಗ್ಗೆಯಿಂದಲೇ ಕಾಯ್ತಿದ್ರು ಪರಿಜ್ಞಾನವಿಲ್ಲ, ತಡ ಮಾಡಿ ಯಾಕೆ ಬರ್ತೀರಾ ಅಂತ ಸಾರ್ವಜನಿಕರು ಕೇಳಿದ್ರೆ, ನಾನು ಬಿಜಾಪುರದಿಂದ ಬರಬೇಕು, ಮುದ್ದೆಬಿಹಾಳದಿಂದ ಬರಬೇಕು, ನಮ್ಮದು ಡಿ ಎಚ್ ಒ ಹಾಗೂ ಟಿ ಎಚ್ ಒ ಇವರೊಂದಿಗೆ ಅಡ್ಜಸ್ಟ್ಮೆಂಟ್ ಇದೆ, ನೀವೇನ್ ಕೇಳ್ತೀರಾ ಅಂತ ಹೇಳ್ತಾರಂತೆ. ಹೀಗಾದ್ರೆ ಬಡ ರೋಗಿಗಳ ಪಾಡೇನು ಅಂತ ಸಾರ್ವಜನಿಕರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಕ್ಯಾಮ್ರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Nalatwad.
Sister, ಯಾವಾಗ ಬರೋದು ನೀವು? ತಮ್ಮ ಡ್ಯೂಟಿ ಟೈಮಿಂಗ್ ಯಾವುದು?
ಸರ್, ನಮ್ದು ಹತ್ತು ಗಂಟೆ ಬರ್ತೀವಿ.
ಹ್ಞೂ.
ನಾವು ಮುದ್ದೆಬಾಳಿಂತ್ರ ಬರೋರು.
ಹ್ಞೂ.
ನಮ್ಮದು ಲೇಟ್ ಆಗುತ್ತೆ. ಬಸ್ ಯಾವಾಗಲೂ ನಮ್ಗೆ ಕರೆಕ್ಟ್ ಟೈಮಿಗೆ ಸಿಗಂಗಿಲ್ಲ.
ಹ್ಞೂ. ಹ್ಞೂ.
ನಮ್ಮ ಅಡ್ಜಸ್ಟ್ಮೆಂಟ್ ಇದೆ.
ಹ್ಞೂ.
ಇವತ್ತು ನಾವು ಬಿಜಾಪುರಕ್ಕೆ ಹೋಗೋರು ಮಿಸ್ ಆಗಿ ಇಲ್ಲಿ ಬಂದಿದ್ದೀವಿ ಅಷ್ಟೇ.
ಬಿಜಾಪುರ್ನಲ್ಲಿ ಏನಿತ್ತು?
ನಮ್ದು ಆಫೀಸ್ ಕೆಲಸ ಇತ್ತು ಸರ್.
ಆಫೀಸ್ ಕೆಲಸ. ಮತ್ತು ಯಾರಿಗಾರು ನೇಮಿಸ್ಬೇಕಲ್ಲ ಇಲ್ಲಿ.
ಅದೇ ಅವ್ರಿಗೂ ಹುಷಾರಿಲ್ಲ, ಅವ್ರದ್ದು ಆಕ್ಸಿಡೆಂಟ್ ಆಗಿದೆ.
ಹ್ಞೂ. ಹಾಂ.
ಏನೋ ಒಂದೊಂದ್ಸರಿ ಎಮರ್ಜೆನ್ಸಿ ಏನೋ ಆಗುತ್ತೆ, ಪ್ರಾಬ್ಲಮ್ ಆಗಿದೆ. ಸಾರಿ, ಓಕೆ.
ಇಲ್ಲ, ಸಾರಿ ನಮಗಲ್ಲ. ಈಗ ಜನರು ಇವ್ರು ಎಷ್ಟು ಎಷ್ಟು ಗಂಟೆ ಬತ್ತಿ ಮುತ್ಯ ನೀನು?
ಹಾಂ, ಹತ್ತು ಗಂಟೆಗೆ ಬಂದೆ ನೋಡಿರಿ ನಾನು. ಒಂಬತ್ತಕ್ಕೆ ಒಂಬತ್ತಕ್ಕೆ ಬಂದು ಇಲ್ಲಿ ಒಂಬತ್ತಕ್ಕೆ ಬಂದು.
ಹಾಂ. ಯಾರು ಕೇಳಿದ್ರೆ ಏನಾರ ಅಂದ್ರೆ ಏನು ಇಲ್ಲಿ?
ಹಾಂ.
ಯಾರು ಕೇಳಿದ್ರೆ ಏನಂದ್ರು?
ಇವಾಗ ಹಲ್ಲಿನ ಡಾಕ್ಟ್ರನ್ನ ಕೇಳಿದ್ರೆ ಬರ್ತಾರೆ ರೀ ಅವರು, ಟೈಮ್ ಇದರಿಂದ ಬರ್ತಾರಂತ ಹೇಳಿದರು.
ಹ್ಞೂ. ಸಿಸ್ಟರ್, ತಮ್ಮ ಹೆಸರು?
ನಮ್ಮ ಹೆಸರು ಏನು ಬೇಡ ಸರ್.
ತಮ್ಮ ಹೆಸರು ಏನು ಕೇಳತ್ತೀನಿ ನಾನು.
ಇಲ್ಲ ಸರ್, ನಮ್ಮ ಹೆಸರು ಹೇಳಲ್ಲ, ಸಾರಿ.
ಹೇಳಲ್ಲ?
ಸಾರಿ ಸರ್, ಹೇಳಲ್ಲ.
Okay, thank you.